ಜೈ ಶ್ರೀರಾಮ್. ನಾನು Ajit Boppanalli. ಈ 2029ಕ್ಕೆ MP election ಬರುತ್ತೆ, ಮೇದಲ್ಲಿ ಆಗುತ್ತೆ. ಅಂದರೆ ನಮ್ಮ ಕ್ಷೇತ್ರಕ್ಕೆ ಯಾರು ಸಂಸದರಾಗಬೇಕು, ಹಾಗೆ ನಮ್ಮ ಪ್ರಧಾನಮಂತ್ರಿ ಯಾರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಭಾರತೀಯರಿಗೆ ಒಂದು ವೋಟಿಂಗ್ ಪವರನ್ನು ಕೊಡ್ತಾರಲ್ಲ, ಅದಿರೋದು 2029ಕ್ಕೆ. ಸೊ ಆಗ ಮೋದಿಯ ಮತ್ತೊಮ್ಮೆ ಗೆಲ್ಲೋದು ಅಂತ ಈ BJP ಬೆಂಬಲಿಗರು ಹಾಗೂ ಕಾರ್ಯಕರ್ತರು ಭಯಂಕರ ಸಪೋರ್ಟಲ್ಲಿದ್ದಾರೆ. ಇಲ್ಲಪ್ಪ ಇಲ್ಲ, ನಾವು ಹೇಗಾದರೂ ಮಾಡಿ ರಾಹುಲ್ ಗಾಂಧಿ ಅವರನ್ನೇ ಪ್ರಧಾನಿ ಮಾಡ್ತೀವಿ ಅಂತ congress ಬೆಂಬಲಿಗರು, ಅಲ್ಲಿಯ ನಾಯಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಹುರುಪಲ್ಲಿ ಇದ್ದಾರೆ. ಆದರೆ 2029ಕ್ಕೆ ಮೋದಿ ವರ್ಸಸ್ ರಾಹುಲ್ ಗಾಂಧಿ ಮುಖಾಮುಖಿ ಹೋರಾಟ, ಫೇಸ್ ಟು ಫೇಸ್ ಫೈಟ್ ಆಗಲಿದೆ. ಹೆಂಗೆ ಅಂತ ಕೇಳಿದ್ರ ಅದನ್ನ ಡೀಟೇಲ್ ಆಗಿ ಹೇಳ್ತೀನಿ. ಇವತ್ತು ಈ ವಿಡಿಯೋ ಅಂದರೆ ಹೊಸದಾಗಿ ಈ ಚಾನಲ್ಗೆ ಯಾರಾದರೂ ಬಂದಿರೋರಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಒಂದು ಗಂಟೆ ಇರುತ್ತೆ, ಅದನ್ನು ಮೆಲ್ಲಿಗೆ ಹೊಡೀರಿ. ನಾನು ಹೇಳ್ತಿರೋದು ಈಗ ಮೋದಿ ಅವರು ವಾರಾಣಸಿಯಲ್ಲಿ ನಿಲ್ತಾರೆ, ಇವರು ಪಾಪ ಅಮೇಥಿ ಅಲ್ಲಲ್ಲ, ವೈನಾಡು ಅಲ್ಲಲ್ಲ, ರಾಯಬರೇಲಿ ಎಲ್ಲೋ ಒಂದ್ ಕಡೆ ನಿಲ್ತಾರೆ. ಈ ಫೇಸ್ ಟು ಫೇಸ್ ಅಂದ್ರೆ ಮೋದಿ ಎಲ್ಲಿ ನಿಲ್ತಾರೋ ಅಲ್ಲಿಗೆ ರಾಹುಲ್ ಗಾಂಧಿ ಹೋಗಿ ನಿಂತು ಮೋದಿಯನ್ನ ಮಣಿಸಿ ಪ್ರಧಾನಿ ಆಗ್ತಾರೆ ಅಂತ ಅಲ್ಲ. ಅಷ್ಟೊಂದು ಧೈರ್ಯ ರಾಹುಲ್ ಗಾಂಧಿ ಅವರಿಗೆ ಖಂಡಿತ ಇಲ್ಲ. ಅಷ್ಟೊಂದು ಧೈರ್ಯ ಇದ್ದಿದ್ರೆ ಮೂರ್ ಮೂರು ಕಡೆ ಕ್ಷೇತ್ರವನ್ನು ಕೂಡ ಚೇಂಜ್ ಮಾಡ್ತಾ ಇರಲಿಲ್ಲ. ನಾನು ಹೇಳಕ್ಕೆ ಹೊರಟಿರೋದೇನಂದ್ರೆ, ಈಗ IPL ನಡೀತಾ ಇದೆ. ಒಂದು ಎಕ್ಸಾಂಪಲ್ ಕೊಡಬೇಕು ಅಂದ್ರೆ, ಈಗ ನಾವು ಮೂರು ಜನ ಫ್ರೆಂಡ್ಸು, ನನ್ನನ್ನು ಸೇರಿ ಅನ್ಕೊಳ್ಳಿ. ನಾನು ಮುಂಬೈ ಇಂಡಿಯನ್ ಸಪೋರ್ಟರ್ ಆದರೆ ಇನ್ನೊಬ್ಬ RCB supporter, ಹಾಗೆ ಇನ್ನೊಬ್ಬ CSK supporter. ನಾವು ಮೂರು ಜನ ಟೀಮ್ ಇಂಡಿಯಾ ಆಡ್ತಾ ಇರುವಾಗ ಜೋರಾಗಿ ಚಪ್ಪಾಳೆ ತಟ್ತೀವಿ, ಒಟ್ಟಿಗೆ ಕೂಗಾಡ್ತೀವಿ, ಅಂದರೆ ಹುರುಪಲ್ಲಿ ಇರ್ತೀವಿ. ಬಟ್ IPL ಶುರುವಾದಾಗ ನಮ್ಮ ಮಧ್ಯನೇ ಕಚ್ಚಾಟ ಶುರುವಾಗುತ್ತೆ, ನಿನ್ನ ಟೀಮ್ ಹಂಗೆ, ನಿನ್ನ ಟೀಮ್ ಹಿಂಗೆ ಅಂತ. ಇದೇ ಥರ ಆಗಿರೋದು ಎಲ್ಲಿ ಗೊತ್ತಾ? ಇಂಡಿ ಒಕ್ಕೂಟ ಅಂತ ಒಂದು ಮಾಡ್ಕೊಂಡಿದ್ರಲ್ಲ, ಅದೇ ಕಿಂಡಿ ಓಪನ್ ಆಗಿದೆಯಲ್ಲ ಆಲ್ರೆಡಿ, ಅದರಲ್ಲಿ ನಿಮಗೂ ಗೊತ್ತಿದೆ ಆ ಇಂಡಿ ಒಕ್ಕೂಟ ಹೇಗೆ ಕೆಲಸ ಮಾಡಿದೆ ಮೋದಿಯನ್ನ ಸೋಲ್ಸಕ್ಕೆ, ಹಾಗೆ ರಿಸಲ್ಟ್ ಏನು ಬಂದಿದೆ ಅಂತ. ಇಂಡಿ ಒಕ್ಕೂಟದ ಕೆಲಸ ಏನಪ್ಪಾ ಅಂತ ಕೇಳಿದ್ರೆ, ಈಗ ಸಂಸತ್ತಿಗೆ ಬರ್ತಾರೆ, ಅಲ್ಲಿ ಮೋದಿ ವಿರುದ್ಧ ಕೂಗಾಡೋಕೆ ಒಂದಾಗ್ತಾರೆ, ಬಿಟ್ರೆ ಈ ಇಲೆಕ್ಷನ್ಗಳು ಬಂದಾಗ ಸೀಟು ಹಂಚಿಕೆಯಲ್ಲಿ ಕಿರಿಕಿರಿ ಮಾಡ್ಕೋತಾರೆ. ನಾನು ಹೇಳ್ದಷ್ಟೇ ನೀವು ತಗೋಬೇಕು, ನಾವು ಬಿಟ್ಟಿದ್ದನ್ನ ನೀವು ಸ್ವೀಕಾರ ಮಾಡಬೇಕು, ಅಲ್ಲಿ ಮಾತ್ರ ನೀವು ಸ್ಪರ್ಧೆ ಮಾಡಬೇಕು. ಇಂಥದ್ದನ್ನ ಇಂಡಿ ಒಕ್ಕೂಟದಲ್ಲಿ ನಾವು ನೋಡಿದೀವಿ. ಅಖಿಲೇಶ್ ಯಾದವ್ ಆಗಿರ್ಬೋದು, ಮಮತಾ ಬ್ಯಾನರ್ಜಿ ಆಗಿರ್ಬೋದು, ಹಾಗೆ ಅರವಿಂದ್ ಕೇಜ್ರಿವಾಲ್ ಅವರು ಆಗಿರ್ಬೋದು. ಆದ್ರೆ ಈಗ ಇಂಡಿ ಒಕ್ಕೂಟ ಅಫಿಷಿಯಲ್ ಆಗಿ ಮುಚ್ಚಿಲ್ಲ, ಸ್ಟಿಲ್ ಅದು ಉಸಿರಾಡ್ತಾ ಇಲ್ಲ, ICUದಲ್ಲಿ ಕೋಮಾದಲ್ಲಿ ಮಲಗಿದೆ, ಎದ್ದೇಳ ಯಾವ ಸಾಧ್ಯತೆ ಕೂಡ ಇಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಇಂಡಿ ಒಕ್ಕೂಟದ ಭಾಗವಾಗಿರುವ ಆಮ್ ಆದ್ಮಿ ಪಕ್ಷದ CM ಒಬ್ಬ, ಅಂದ್ರೆ ಈ ಡೆಲ್ಲಿ CM Kejriwal ಮಾಜಿ CM ಅಲ್ಲ, ಈಗ ಹಾಲಿ CM, ಎಲ್ಲಿಯವರು? ಪಂಜಾಬ್ ಅವರು, ಭಗವಂತ್ ಮಾನಿದಾರಲ್ಲ, ಅವರು ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಈ ಟ್ರೋಲ್ ಪೇಜ್ಗಳು ಕೂಡ ಆ ರೇಂಜಿಗೆ ಟ್ರೋಲ್ ಮಾಡಲ್ಲ, ಹಾಗೆ ಟ್ರೋಲ್ ಮಾಡಿ ಬಿಸಾಕಿದ್ದಾರೆ.
देश में विपक्ष नेता के तौर पे और कौन दिखाई दे रहा है?
वो जो जनाब हैं वो तो कभी इटली चले जाते हैं, नानके चले जाते हैं मामा जी के पास।
राहुल गांधी,
जब भी कोई देश का कोई इंपॉर्टेंट सेशन होता है तब वो अमेरिका बैठे होते हैं, है ना। तो उनको तो लॉन्चिंग चल रही है, मतलब श्री हरिकोटा से चंद्रयान जल्दी लॉन्च हो गया, वो बंदा लॉन्च नहीं हुआ congress से।
ಕೇಳ್ತಾರೆ ರಾಹುಲ್ ಗಾಂಧಿ ಅವರ ನಾಯಕತ್ವದ ಬಗ್ಗೆ. ಆಗ ಅವ್ರು ಹೇಳ್ತಾರೆ, ಶ್ರೀಹರಿಕೋಟಾದಿಂದ ಚಂದ್ರಯಾನಕ್ಕೆ ರಾಕೆಟ್ ಲಾಂಚ್ ಆಗಿದೆ, ಆದರೆ ರಾಹುಲ್ ಗಾಂಧಿ ಲಾಂಚ್ ಆಗಲ್ಲ ಅಂತ. ಆ ಪಂಜಾಬ್ ಸಿಎಂ ಭಗವಂತ್ ಮಾನ್ಗೆ ಪೆಗ್ವಂತ್ ಮಾನ್ ಅಂತಾನೂ ಕರೆಯೋದಿದೆ. ಯಾಕೆಂದ್ರೆ ಅವರು ಭಾರತ ಕಂಡ ರಾಜಕಾರಣಿಗಳಲ್ಲಿ ಈ ಎಣ್ಣೆ ವಿಚಾರಕ್ಕೆ ಭಯಂಕರ ಫೇಮಸ್ಸು. ಅವರು ಸಂಸದರಾಗಿದ್ದಾಗೂ ಕೂಡ, ಸಿಎಂ ಆಗಿದ್ದಾಗೂ ಕೂಡ ಅನೇಕ ಆರೋಪಗಳು. ಅವ್ರು ಎಣ್ಣೆ ಹೊಡ್ಕೊಂಡೇ ಸಾರ್ವಜನಿಕ ಸಮಾವೇಶಗಳಿಗೆ ಬಂದ್ಬಿಡ್ತಾರೆ, ಎಲ್ಲಿ ಬೇಕಲ್ಲಿ ತಿರುಗ್ತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಎಲ್ಲಿ ಬೇಕಲ್ಲಿ ಎಡವಿ ಬೀಳ್ತಾರೆ. ಇದೆಲ್ಲ ಅವರ ಮೇಲೆ ಇರೋ ಆರೋಪಗಳು. ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ. ಈ ಭಗವಂತ್ ಮಾನ್ ಅಲಿಯಾಸ್ ಪೆಗ್ವಂತ್ ಮಾನ್ ಅವರು ಈಗ ಕುಡ್ಕೊಂಡೇ ಈ ಮಾತು ಹೇಳಿದ್ರ ಅನ್ನೋ ಡೌಟ್ ಬರ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ನಮ್ಮಲ್ಲೊಂದು ಹಾಡು ಮಾತಿದೆಯಲ್ಲ, ಕುಡ್ದೋರು ಸುಳ್ಳು ಹೇಳಲ್ಲ ಅಂತ. ಹಾಗಾಗಿ ಈ ಭಗವಂತ್ ಮಾನ್ ಅವರ ಸುಪ್ರೀಂ ಲೀಡರ್ ಯಾರು ಅಂತ ಕೇಳಿದ್ರೆ, ಸೋತಿರಬಹುದು, ಸ್ಟಿಲ್ ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕ ಅರವಿಂದ್ ಕೇಜ್ರಿವಾಲ್ ಅವರ ಸೂಚನೆ ಇಲ್ಲದೆ ಈ ರೇಂಜಿಗೆ ಇಂಡಿ ಒಕ್ಕೂಟದ ಒಂದು ಪ್ರಮುಖ ಪಕ್ಷ ಅಂತ ಅಂದುಕೊಂಡಿರೋ congress ಪಕ್ಷದ ಸುಪ್ರೀಂ ಲೀಡರ್, ಯಾಕೆಂದ್ರೆ ಅವ್ರ ಮಮ್ಮಿ ಇದ್ರು, ಅವರು ರಿಟೈರ್ಮೆಂಟ್ ತಗೊಂಡಿದ್ದಾರೆ ಈ loksabha ಇಲೆಕ್ಷನ್ ಇಂದ ಎಲ್ಲ, ಅವರನ್ನ ಈ ರೇಂಜಿಗೆ ಓಪನ್ ವೇದಿಕೆಯಲ್ಲಿ ಒಂದು ಟಾಪ್ news ಚಾನಲ್ ಸಂದರ್ಶನದಲ್ಲಿ ಟ್ರೋಲ್ ಮಾಡ್ತಾರೆ ಅಂದ್ರೆ ಇಂಡಿ ಒಕ್ಕೂಟ ಕಂಟಿನ್ಯೂ ಆಗುತ್ತಾ? ಆ ಇಂಡಿ ಒಕ್ಕೂಟದಲ್ಲಿ ಆಮ್ ಆದ್ಮಿ ಅನ್ನೋ ಬಡವರ ಪಕ್ಷ, ಸೋ ಕಾಲ್ಡ್ ಬಡವರ ಪಕ್ಷ ಇರುತ್ತಾ? ಅದಕ್ಕೆ ಕೇಜ್ರಿವಾಲ್ ಓಕೆ ಅಂತಾರ? ಖಂಡಿತ ಇಲ್ಲ. ಕೇಜ್ರಿವಾಲ್ಗೆ congress ಮೇಲೆ ಇರೋ ಉರಿ ಒಂದೆರಡಲ್ಲ. ಅವರು ಅಬಕಾರಿ ಸ್ಕ್ಯಾಮ್ ಮಾಡಿದ್ರಲ್ಲ, ಅದೇ ಈ ಸುಮಾರು ಆಲ್ಮೋಸ್ಟ್ ವರ್ಷಗಳ ಕಾಲ ಜೈಲೊಳಗೆ ಇದ್ರಲ್ಲ, ತಿಹಾರ್ ಜೈಲಲ್ಲಿ ವಿಹಾರ ಮಾಡಿದ್ರಲ್ಲ, ಗೋಡೆ ಬಣ್ಣ ಹೇಗಿದೆ, ಕಂಬಿ ಎಷ್ಟಿದೆ, ಈ ಥರ ಎಲ್ಲ ಲೆಕ್ಕ ಹಾಕ್ತಾ ಕೂತಿದ್ರಲ್ಲ, ಅದಕ್ಕೆ ಮುಖ್ಯ ಕಾರಣ ಡೆಲ್ಲಿ congress ಅವರೇ ಅವರ ಮೇಲೆ ಕೇಸನ್ನ ಹಾಕಿದ್ದು, ಹಾಗೆ ತನಿಖೆಗೆ ಒತ್ತಾಯವನ್ನ ಮಾಡಿದ್ದು. ಇದನ್ನ ಒಂದ್ಸಲ ಮೋದಿಯವರು ಕೂಡ ಹೇಳಿದ್ರು. ಅಲ್ಲಿ ತಪ್ಪು ಮಾಡಿದ್ದು ಆಮ್ ಆದ್ಮಿ, ಕೇಸ್ ಹಾಕಿದ್ದು congress, ಬಟ್ ನೀವು ಎಲ್ಲರೂ ಸೇರ್ಕೊಂಡು ಬೈಯೋದು ಮೋದಿಗೆ ಅಂತ. ತುಂಬಾ ತಮಾಷೆ ಆಗಿತ್ತು ಆ ವಿಡಿಯೋ. ಈಗ ತಾನು ಜೈಲಿಗೆ ಹೋಗಿ ಬಂದಿದ್ದೇ ಸೋಲಿಗೆ ಕಾರಣ ಅಂತ ಕೇಜ್ರಿವಾಲ್ ಅವರಿಗೆ ಗೊತ್ತಿಲ್ವಾ? ಯಾವ ಭ್ರಷ್ಟಾಚಾರದ ವಿರುದ್ಧ ಮಾತಾಡಿದ್ನೋ ಆ ಟೈಮಲ್ಲಿ ಜನ ಬೆಂಬಲ ಮಾಡಿದ್ರು, ಅದೇ ವ್ಯಕ್ತಿ ಭ್ರಷ್ಟಾಚಾರಿ ಅಂದಾಗ ಮನೆ ಕಳ್ಸೋದ್ ಜನರಿಗೆ ಗೊತ್ತಿಲ್ವಾ? ಹೀಗಾಗಿ congress ಪಕ್ಷ ಸ್ನೇಹವನ್ನ ಮರೆತು ಡೆಲ್ಲಿಯ ಲೋಕಲ್ ರಾಜಕಾರಣಕ್ಕೆ ಬೇಕಾದಂಗೆ ಅಲ್ಲಿ ನನ್ನ ಮೇಲೆ ಕೇಸ್ ಹಾಕಿದೆ, ನನ್ನನ್ನ ಜೈಲಿಗೆ ಕಳಿಸಿದೆ, ಆಮೇಲೆ ಇಲೆಕ್ಷನ್ನಲ್ಲಿ ಸೋಲೋ ಥರ ಮಾಡಿದೆ, ಇಂಥ congress ಗೆ ನಾನು ಬೆಂಬಲ ಕೊಡ್ಬೇಕಾ? ನೆಕ್ಸ್ಟ್ ಇಂಡಿ ಒಕ್ಕೂಟ ಅನ್ಕೊಂಡ್ ಬರ್ತಿರೋ, ಮಹಾಗಠಬಂಧನ ಅನ್ಕೊಂಡ್ ಬರ್ತಿರೋ, ಬನ್ನಿ, ನಾವು ಮಾತ್ರ ನಿಮ್ ಜೊತೆಗಿರಲ್ಲ ಅನ್ನೋ ಅರ್ಥದಲ್ಲಿ ಕೇಜ್ರಿವಾಲ್ ನಡೆ ಇದ್ದಂಗಿದೆ. ಅದೇ ನಡೆಯನ್ನ ಅವರು ಡೆಲ್ಲಿಲಿದ್ರು, ಆಮೇಲೆ ಪಂಜಾಬ್ ಇದ್ರು, ಈಗ ಡೆಲ್ಲಿ ಕೈ ತಪ್ಪೋಗಿದೆ. ಈ ಭಾರತದಲ್ಲಿನ ಏಕೈಕ ಆಮ್ ಆದ್ಮಿ CM ಬಾಯಲ್ಲಿ ಹೇಳಿಸಿದ್ದಾರೆ. ಸೊ ರಾಹುಲ್ ಗಾಂಧಿಯನ್ನ ಚ ಚ ಚು ತರ ನೋಡಿದ್ದಾರೆ ಭಗವಂತ್ ಮಾನ್. ಆ ಇಂಟರ್ವ್ಯೂದಲ್ಲಿ ಇನ್ನೊಂದು ಅಚ್ಚರಿಯ ಒಂದು ಮಾತನ್ನ ನಾನು ಕೇಳಿದೆ. ಏನಪ್ಪಾ ಅಂತ ಕೇಳಿದ್ರೆ, ಮೂಲತಃ ಆಮ್ ಆದ್ಮಿ ಅವರೇ, bjp ಅವ್ರು ಕಂಡ್ರೆ ಆಗಲ್ಲ. ಆದ್ರೆ ಈಗ ಅವರು ಉತ್ತರ ಪ್ರದೇಶ CM Yogi Adityanath ಅವರನ್ನ ಹಾಡಿ ಹೊಗಳಿದ್ದಾರೆ. ಹಾಗೆ ಅವರ UP model ಇದೆಯಲ್ಲ, ಅದನ್ನ ಅವರು ಅಳವಡಿಸಿಕೊಂಡಿದ್ದಾರೆ. ಪಂಜಾಬಲ್ಲಿ ಈ ಡ್ರಗ್ ಮಾಫಿಯಾಗಳು ಭಯಂಕರ ಮಿತಿಮೀರಿ ಹೋಗಿದೆ. ಸಿನಿಮಾ ಬೇರೆ ಬಂತಲ್ಲ, ಉಡ್ತಾ ಪಂಜಾಬ್ ಅಂತ. ಹಾಗಾಗಿ ಈಗ ಅದನ್ನ ತಡೆಗಟ್ಟುವುದು ಈ ಭಗವಂತ್ ಮಾನ್ ಅವರ ತಲೆ ಮೇಲಿರೋ ದೊಡ್ಡ ಹೊಣೆಗಾರಿಕೆ ಆಗಿದೆ. ಈಸಿಯಾಗಿ ಹೇಳಿದ್ರೆ ಅವ್ರ ಮಾತು ಕೇಳ್ತಾರ, ಲ್ಯಾಟೆಲ್ ಹೊಡೆದ್ರೆ ಸುಮ್ಮನೆ ಇರ್ತಾರ, ಹೇಳಿ ಕೇಳಿ ಮಾಫಿಯಾ ಡಾನ್ಗಳು. ಹೀಗಾಗಿ ಏನ್ ಮಾಡಿದ್ದಾರೆ, ಡ್ರಗ್ ಮಾಫಿಯಾದಲ್ಲಿ ಯಾರೆಲ್ಲ ಸಿಕ್ಕಾಕೊಂಡಿದ್ದಾರಲ್ಲ ಅವರ ಮನೆಗೆ ಬುಲ್ಡೋಸರ್ನ ನುಗ್ಗಿಸಿದ್ದಾರೆ, ಅವರ ಮನೆ ಅಂಗಡಿಗಳನ್ನ ನೆಲಸಮ ಮಾಡಿದ್ದಾರೆ. ಇದೊಂದು ಪ್ರಶ್ನೆ ಕೂಡ ಸಂದರ್ಶನದಲ್ಲಿ ಬಂತು, ಯಾಕೆ ಈ ಕೋರ್ಟ್ ರೂಲ್ಸ್ ಇದ್ರು ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತ. ಆಗ ಅವರು ಹೇಳಿದ್ದು, ಕ್ರೈಮನ್ನ ಕಂಟ್ರೋಲ್ ಮಾಡೋಕ್ಕೆ ಕೆಲವೊಂದು ಕಟ್ಟುನಿಟ್ಟಾದ ನಿರ್ಧಾರ ತಗೋಬೇಕಾಗುತ್ತೆ, ಹಾಗೆ ಬುಲ್ಡೋಸರ್ ಕ್ರಮ ಅತ್ಯಂತ ಸೂಕ್ತವಾಗಿದ್ದು ಅಂತ. ಆಗ ಅವರು ಕೇಳಿದ್ರು, ನೀವು ಕೋರ್ಟಿಗೆ ಹೋಗ್ಬೋದಲ್ಲ ಅಂತ. ಹಾಗೆ ಇವರು ಹೇಳ್ತಾರೆ, ಈ ಕೋರ್ಟಿಗೆ ಹೋದ್ರೆ ಅಲ್ಲಿಯ ಕಾನೂನು ಎಷ್ಟು ತಡವಾಗುತ್ತೆ ಅಂತ ನಿಮಗೂ ಐಡಿಯಾ ಇದೆ, 20 ವರ್ಷ ಆಗ್ಬೋದು, ನೆಕ್ಸ್ಟ್ ಜನ್ರೇಷನ್ನೇ ಬಂದಿರುತ್ತೆ, ನಿಮಗೆ ಸಮಸ್ಯೆ ಆದಲ್ಲಿ ನೀವೇ ಕೋರ್ಟಿಗೆ ಹೋಗಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬುಲ್ಡೋಸರ್ ಆಕ್ಷನ್ ಅನ್ನ ತಂದಿದ್ದು ಯೋಗಿ ಆದಿತ್ಯನಾಥ್. ಅದನ್ನ ಗುಜರಾತ್, ಮಧ್ಯಪ್ರದೇಶ, ಆಸಾಂ ಹೀಗೆ ಕೆಲವು ರಾಜ್ಯಗಳಲ್ಲಿ ಅಳವಡಿಸಿಕೊಂಡಿದ್ರು. ಈಗ BJP CM ಅಲ್ಲದ ರಾಜ್ಯದಲ್ಲಿ ಪಂಜಾಬಲ್ಲಿ ಕೂಡ ಆ ಆಕ್ಷನ್, ಬುಲ್ಡೋಸರ್ ಆಕ್ಷನ್ ಅನ್ನ ಕಂಡು ಫಿದಾ ಆಗಿದ್ದಾರೆ. ಕ್ರೈಮ್ ಅನ್ನ ಹಿಂಗೆ ತಡಿತೀನಿ ನೋಡಿ ಅಂತ ಯೋಗಿ ಆದಿತ್ಯನಾಥ್ ಮಾಡೆಲ್ ಅನ್ನ ಅನುಸರಿಸ್ತಾ ಇದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಇಂಡಿ ಒಕ್ಕೂಟಕ್ಕೆ ಇನ್ನೇನು ಸ್ವಲ್ಪ ದಿನಗಳಲ್ಲಿ ಅಫಿಷಿಯಲ್ ಆಗಿ ಎಳ್ಳು ನೀರು ಬಿಡೋ ಎಲ್ಲಾ ಲಕ್ಷಣಗಳು ಕೂಡ ಕಾಣ್ತಾ ಇದ್ದಾವೆ. 6-3 ಆಗ್ಲಿ 3-6 ಆಗ್ಲಿ ಹೆಂಗಾದ್ರೂ ಮಾಡಿ ಮೋದಿನ ಸೋಲಿಸಲೇಬೇಕು, 2029ಕ್ಕೆ ನಾವು ಗೆಲ್ಲೇಬೇಕು, ಗೆದ್ದ ಮೇಲೆ BJPಯನ್ನ ವಿಪಕ್ಷದಲ್ಲಿ ಕೂರಿಸಲೇಬೇಕು, ಕೂರಿಸಿದ ಮೇಲೆ ನಾವು ಪ್ರಧಾನಿಯಾಗಿ ಅಧಿಕಾರವನ್ನ ಮಾಡಬೇಕು, ಹಾಗೆ ಲೂಟಿಯನ್ನ ಮಾಡಲೇಬೇಕು ಅನ್ನೋ ತಲೆಯಲ್ಲಿದ್ದ congress ಗೆ ಈಗ ಭ್ರಮ ನಿರಸನ ಆಗಿದೆ. ಮಹಾಗಠಬಂಧನ ಮಾಡ್ಕೊಂಡ್ರು, ಅವಾಗಲೇ ಇನ್ನೂ ದೊಡ್ಡ ಟೀಮ್ ಅದು. ಅವಾಗ ನಮ್ಮ ಕುಮಾರಣ್ಣ ಎಲ್ಲ ಕೈ ಜೋಡಿಸಿದ್ರು. ಅದಾದ ಮೇಲೆ ಇಂಡಿ ಒಕ್ಕೂಟ ಅಂತ ಆಯ್ತು. ಅರೇ ರೇ, ಇಂಡಿ ಒಕ್ಕೂಟದಲ್ಲಿ ಕಿಂಡಿ ಬಿಟ್ಟು ಮತ್ತೇನೂ ಕಂಡಿಲ್ಲ, ಅದು ಏನೇ ಅಲ್ಲಿ ತುಂಬಿದ್ರು ಕೂಡ ಕಿಂಡಿ ಅಲ್ಲ, ಎಲ್ಲ ಸೋರೋಗ್ತಿತ್ತು. ಈಗ ಇಂಡಿ ಒಕ್ಕೂಟ ಅನ್ಅಫಿಷಿಯಲ್ ಆಗಿ ಛಿದ್ರ ಆಗಿದೆ. ಯಾರಾದರೂ ಬಂದು ಘೋಷಣೆಯನ್ನ ಮಾಡಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಂದು ಪ್ರೆಸ್ ಮೀಟ್ ಮಾಡ್ತಾರಾ, ಅಥವಾ ದೀದಿ ಅವರ ಬಾಯಲ್ಲೇ ಬರುತ್ತಾ, ಅಖಿಲೇಶ್ ಯಾದವ್ ಅನೌನ್ಸ್ಮೆಂಟ್ ಮಾಡ್ತಾರಾ, ರಾಹುಲ್ ಗಾಂಧಿಯೇ ಬಂದು ಸರ ಹಿಂಗ ಆಗ್ಬಿಟ್ಟೈತ್ರಿ ಅಂತ ಹೇಳ್ತಾರಾ, ಸ್ಟಾಲಿನ್ ಅವ್ರೇನಾದ್ರೂ ಬಂದು ಬೊಬ್ಬೆ ಹೊಡಿತಾರಾ? ಇದೆಲ್ಲದರ ಪ್ರಶ್ನೆ ಮಧ್ಯ 2029ರಲ್ಲಿ ಮೋದಿಯನ್ನ ಮತ್ತೆ ರಾಹುಲ್ ಗಾಂಧಿ ಸೋಲಿಸ್ತಾರಾ? ಸೋಲಿಸ್ತಾರೆ ಅನ್ನೋದಾದ್ರೆ ಯಾವೆಲ್ಲ ಕಾರಣಗಳಿಂದ ಸೋಲಿಸಬಹುದು ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ಜೈ ಶ್ರೀರಾಮ್.